ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಈ ಸರಿ ಎಕ್ಸಾಮಲ್ಲಿ ಪಾಸಾಗಿರೋ ಎಲ್ಲ ವಿದ್ಯಾರ್ಥಿಗಳಿಗೆ ಶುಭಾಶಯ ಕೋರ್ತಾ ಇದ್ದೀನಿ. ಹಾಗೆ ಫೇಲ್ ಆಗಿರೋರಿಗೆಲ್ಲ ಬೆಸ್ಟ್ ವಿಶಸ್ ಹೇಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಧೃತಿಗೆಡಬಾರ್ದು. ಇದೊಂದೇ ಜೀವನ ಅಲ್ಲ, ಇನ್ನೊಂದು ಸರಿ ಎಕ್ಸಾಮ್ ಕಟ್ಟಿ ಬರಿಬೋದು. ನಾವು ಕಟ್ಟಿ ಬರ್ದಿರೋರೇ, ಪಾಸ್ ಆಗಿರೋರೇ. ಎಲ್ಲಿ ಇನ್ನೊಂದು ರೀತಿಯಲ್ಲಿ ಹೇಳ್ಕೊಳಕ್ಕೆ ಹೋಗ್ಬೇಕಂದ್ರೆ ಯಾವುದೇ ಕಾರಣಕ್ಕೂ ಹತಾಶೆಗೊಳಗಾಗಬಾರ್ದು, ಡಿಪ್ರೆಷನ್ಗೆಲ್ಲ ಹೋಗೋಕ್ಕೆ ಹೋಗಬಾರ್ದು. ಸರಸ್ವತಿ ಒಲ್ದೇ ಒಲಿತಾಳೆ. ಸಮಸ್ಯೆ ಬಂದಾಗ ಯಾವ ರೀತಿ ಅದರಿಂದ ಎಸ್ಕೇಪ್ ಆಗಬೇಕು ಅನ್ನೋದನ್ನು ಕಲ್ತ್ಕೊಳ್ಬೇಕು, ಧೃತಿಗೆಡಬಾರ್ದು, ಎಲ್ಲ ಒಳ್ಳೆಯದಾಗುತ್ತೆ. ವಿಷಯ ಏನಪ್ಪ ಅಂದರೆ H S R P number plate ಹಾಕ್ಸೋಣ ಅಂತ ಹೊರಟಿದ್ದೆ. ಒಂದು ಮಂತಿಂದ ನಾನು ಕಾಯ್ತಾ ಇದ್ದೆ ಅದನ್ನು ಅಪ್ಲೋಡ್ ಮಾಡಿ. ವೆಬ್ಸೈಟ್ ರಾಂಗೋ ಅಥವಾ ಸರಿನೋ ಗೊತ್ತಾಗಲಿಲ್ಲ, ಅಮೌಂಟೆಲ್ಲ ಡಿಡಕ್ಟ್ ಆಗಿಬಿಟ್ಟಿತ್ತು. ಸರಿ ಅಂದ್ಬಿಟ್ಟು ಮೈಸೂರಿಗೆ ಬಂದೆ. ಸೋನಾ ವೀಲ್ಸ್ ಅಂತ ನಂದು ಟಿ ವಿ ಎಸ್ ಅಪಾಚೆ ಆಗಿರೋದ್ರಿಂದ ಅಲ್ಲಿಗೆ ಬಂದು ಸ್ಟಾಫ್ ಎಲ್ಲ ತುಂಬ ಪೊಲೈಟಾಗಿ ಬಿಹೇವ್ ಮಾಡ್ತಾರೆ, ತುಂಬ ಚೆನ್ನಾಗಿ ಹಾಕ್ಕೊಟ್ರು ನಂಬರ್ ಪ್ಲೇಟ್ನ. ಯಾವ ಕಾರಣಕ್ಕೋಸ್ಕರ ಇದನ್ನು ಹಾಕಿಸ್ತಾ ಇದ್ದಾರೆ ಗೌರ್ಮೆಂಟು ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ವೆಹಿಕಲ್ ಕಳೆದೋದ್ರೂ ಬೇಗ ಸಿಗ್ಬೋದು, ನೋಡೋಣ. ಇದು ಒಂದು ಪ್ರಯತ್ನ ಇರಲಿ ಗೌರ್ಮೆಂಟ್ ಕಡೆಯಿಂದ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ನಮ್ಮ ಸೇಫ್ಟಿಗೋಸ್ಕರ ನಾವು ರೂಲ್ಸ್ನ ಫಾಲೋ ಮಾಡಿ H S R P number ಪ್ಲೇಟ್ನ ಹಾಕಿಸ್ಕೊಂಡು ಬಂದ್ವಿ. ಈ ರೀತಿಯಾಗಿರುತ್ತೆ. ಸೋನಾ ವೀಲ್ಸ್ ಟೀಮ್ಗೆ ಒಂದು ನಮಸ್ಕಾರ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ.